ಕೂರ್ಗ್ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ವತಿಯಿಂದ ಕೊಡ್ಲಿಪೇಟೆ ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕೊಡ್ಲಿಪೇಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಪ್ಸರಿ ಬೇಗಂ ಮತ್ತು ಕೊಡ್ಲಿಪೇಟೆ ಉಪ ಪೊಲೀಸ್ ಠಾಣೆಯ ಎಎಸ್ಐ ಉತ್ತಪ್ಪ ಅವರು ಧ್ವಜಾರೋಹಣ ನೆರವೇರಿಸಿದರು. ಕೊಡ್ಲಿಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ನಾಡಗೀತೆ ಹಾಡಿದರು.
ರಾಜ್ಯೋತ್ಸವದ ಶುಭಾಶಯಗಳು. ಇದು 1956 ನವೆಂಬರ್ 1 ಉದಯವಾಯಿತು. ಈ ಪ್ರತಿ ವರ್ಷವನ್ನು ಈ ರಾಜ್ಯೋತ್ಸವ ನಾವು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಆಚರಿಸ್ತಾ ಇದ್ದೀವಿ ಅಂತ ಹೇಳಿ ನಾನು
ಕರ್ನಾಟಕ ಕನ್ನಡ ರಾಜ್ಯೋತ್ಸವ 1956 ನವೆಂಬರ್ 1. ಈ ದಿನ ಕರ್ನಾಟಕವನ್ನು ಹರಿದು ಹಂಚಿ ಹೋದ ವಿವಿಧ ಭಾಷೆಗಳು ಒಂದುಗೂಡಿಸಿ ಕರ್ನಾಟಕ ರಾಜ್ಯವನ್ನು ರಾಜ್ಯವಾಗಿ ಏರ್ಪಡಿಸಿದರು. ಆ ನಂತರ ಅದನ್ನು ಮೈಸೂರು ರಾಜ್ಯವಾಗಿ ಆಯಿತು. 1973 ಜನವರಿ 1ರಿಂದ ಕರ್ನಾಟಕ ರಾಜ್ಯವಾಯಿತು. ಈ ರಾಜ್ಯವನ್ನು ನಂತರ ಈ ಕನ್ನಡವನ್ನು ಉಳಿಸಿ ಬೆಳೆಸಿ ಇದು ಮಾಡುವಂಥದ್ದು ಕರ್ತವ್ಯ ನಮ್ಮೆಲ್ಲರದು. ಅದರಲ್ಲಿ ಈ ಆಟೋ ಚಾಲಕರು, ಆಟೋ ಇವರು ಮಾಲೀಕರು ಅವ್ರದ್ದು ಭಾಳ ಪ್ರಾಮುಖ್ಯತೆ ಇದೆ. ಎಲ್ಲ ಇದರಲ್ಲಿ ತುಂಬ ಇದರಲ್ಲಿ ಮಾಡ್ತಾರೆ. ಕನ್ನಡ ಬೆಳೆಸುವಂಥ ರೀತಿ ಅಂದರೆ ಅವ್ರದ್ದು ತುಂಬ ಇದೆ. ಅವರ ಆಟೋದಲ್ಲೇ ಆಗಲಿ ಎಲ್ಲೇ ಆಗಲಿ ಕನ್ನಡವನ್ನು ಪ್ರದರ್ಶಿಸ್ತಾರೆ. ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸೋಣ, ಇತರರಿಗೂ ಇದು ಮಾಡೋಣ, ಕಲಿಸೋಣ ಅಂತೇಳಿ ಜೈ ಕರ್ನಾಟಕ ಮಾತೆ.
ಸಂಘದ ನಿರ್ದೇಶಕರಾದ ಡಿಬಿ ಜಗದೀಶ್ ಮತ್ತು ಸೋಮಣ್ಣ ಮಾತನಾಡಿ, ನವೆಂಬರ್ 24ರಂದು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಲಾಗುವುದು ಎಂದರು.
ಇವತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನು ಅಂದರೆ 1ನೇ ತಾರೀಕು ಅಂತ ಮಾಡ್ತಾ ಇದ್ದೀವಿ. 24ನೇ ತಾರೀಕು ಅದ್ಧೂರಿಯಾಗಿ ವರ್ಷ ವರ್ಷದಂತೆ ಈ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ತೀರ್ಮಾನಿಸಿದ್ದು, ಈ ಕಾರ್ಯಕ್ರಮವು 24ರ ಮಧ್ಯಾಹ್ನ ಶಾಲಾ ಮಕ್ಕಳ ಹೋಬಳಿ ಮಟ್ಟದ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮಗಳು ಇರುತ್ತೆ. ಅದಾದ ನಂತರ ಸಂಜೆ ಸಭಾ ಕಾರ್ಯಕ್ರಮ ಹಾಗೂ ಒಂದು ರಸಮಂಜರಿ ಕಾರ್ಯಕ್ರಮವನ್ನು ವರ್ಷ ವರ್ಷ ಯಾವ ಥರ ನಡೆಸ್ಕೊ ಹೋಗ್ತಾ ಇದ್ದೀವಿ, ಅದೇ ರೀತಿ ಮಾಡಬೇಕು ಅಂತ ನಾವು ಸಂಘದ ಪದಾಧಿಕಾರಿಗಳು ಎಲ್ಲನೂ ತೀರ್ಮಾನಿಸಿದ್ದು, ಇದಕ್ಕೆ ಎಲ್ಲ ಕೊಡಗಿನಾದ್ಯಂತ ಕನ್ನಡ ಪರ ಸಂಘಟನೆ.
ನಾವು ಕೂರ್ಗ್ ಆಟೋ ಚಾಲಕರು ಮತ್ತು ಮಾಲೀಕರ ಸಂಘದ ಎಲ್ಲ ಸದಸ್ಯರುಗಳು ಸೇರಿ ಈ ಸತಿಲುವೆ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ನಾವು ಕೊಡ್ಲಿಪೇಟೆಯಲ್ಲಿ ಮಾಡೋಣ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತ ಗ್ರಾಮ ಪಂಚಾಯತಿ ಅಧ್ಯಕ್ಷರದ ಅವರ ಸಹಾಯದೊಂದಿಗೆ ಧ್ವಜಾರೋಹಣ ಮಾಡಿದ್ವಿ 1ನೇ ತಾರೀಕು. ಮತ್ತು 24ರಂದು ಮಕ್ಕಳಿಗೆ ಮಧ್ಯಾಹ್ನಕ್ಕೆ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಹಾಗೂ ಸಂಜೆ ಒಂದು 7:30ಕ್ಕೆ ಸಭಾ ಕಾರ್ಯಕ್ರಮ ಮತ್ತು ರಸಮಂಜರಿ ಕಾರ್ಯಕ್ರಮ ಇವೆಲ್ಲನೂ ಏರ್ಪಡಿಸಿದ್ದೀವಿ.
ಈ ಸಂದರ್ಭ ಕೂರ್ಗ್ ಆಟೋ ಮಾಲೀಕರ ಮತ್ತು ಚಾಲಕರ ಸಂಘದ ಅಧ್ಯಕ್ಷ ಕುಮಾರ್ ಎಚ್ಎಂ, ಉಪಾಧ್ಯಕ್ಷ ಅಬ್ದುಲ್ಲಾ, ಕಾರ್ಯದರ್ಶಿ ಅನೀಸ್, ಖಜಾಂಚಿ ಯುವರಾಜ್, ಕೊಡ್ಲಿಪೇಟೆ ಟಿಪ್ಪು ಯುವಕ ಸಂಘದ ಅಧ್ಯಕ್ಷರು, ಕೊಡ್ಲಿಪೇಟೆ ವಲಯ ಕಾಂಗ್ರೆಸ್ ಅಧ್ಯಕ್ಷ ಔರಂಗಜೇಬ್, ಕರವೇ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯದರ್ಶಿ ವೇದ್ ಕುಮಾರ್, ಸಂಘದ ಸದಸ್ಯರು, ಕರವೇ ಕಾರ್ಯಕರ್ತರು, ಆಟೋ ಚಾಲಕರು, ಗ್ರಾಮ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು ಇದ್ದರು.